ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome to my channel. ಇವತ್ತಿನ ವಿಡಿಯೋದಲ್ಲಿ ನನ್ನ ಡೈಲಿ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇವತ್ತು ನನ್ನ ತವ್ರ ಮನೆಯಿಂದ ಅಂದರೆ ದಾವಣಗೆರೆಯಿಂದನೇ ವಿಡಿಯೋನ ಮಾಡ್ತಾ ಇದ್ದೀನಿ. ನಿಧಿಗೆ ಹಾಲಿಡೇಸ್ ಇತ್ತು, ಕ್ರಿಸ್ಮಸ್ ಹಾಲಿಡೇಸ್ ಇರೋದ್ರಿಂದ ನಾನು ಊರಿಗೆ ಹೋಗಿದ್ದೆ. ಮುಂಚೆ ಎಲ್ಲ ಯಾವಾಗ ಬೇಕಿದ್ರೂ ನಾನು ಊರಿಗೆ ಹೋಗ್ಬೋದಿತ್ತು, ಬಟ್ ಇವಾಗ ಹಂಗಾಗ್ತಾ ಇಲ್ಲ. ಯಾಕಂದರೆ ನಿಧಿಗೆ ಯಾವಾಗ ಯಾವ ಟೈಮಲ್ಲಿ ಹಾಲಿಡೇಸ್ ಇರುತ್ತೋ ಆ ಟೈಮಲ್ಲಿ ನಾನು ಊರಿಗೆ ಹೋಗ್ಬೇಕಾಗುತ್ತೆ. ಹಾಗೆ ಒಂದೆರಡು ದಿನ ಅಮ್ಮ ಮನೇಲಿ ಇದ್ದು ಬರೋಣ ಅಂತ ಹೋಗಿದ್ವಿ. ಸೊ ನಾನು, ಅಪ್ಪ, ಅಪ್ಪನ ಫ್ರೆಂಡು ಮತ್ತು ವಿನಯ್ 4 ಜನ ಆಚೆ ಬಂದಿದ್ದೀವಿ. DKS ಅಲ್ಲಿ ಬೆಡ್ನ ಚೇಂಜ್ ಮಾಡಿಸ್ಬೇಕು ಅಂತ ಬಂದಿದ್ದೀವಿ. ಯಾಕಂದರೆ ಮೊದಲು ನಮ್ಮದು ಕಾಟ್ಗೆ ಅದು ಬೆಡ್ಡು ಕರೆಕ್ಟಾಗಿ ಹೊಂದುತ್ತಾ ಇರಲಿಲ್ಲ, ಸ್ವಲ್ಪ ಸೈಜ್ ಚಿಕ್ಕದು ಅನ್ನಿಸ್ತಾ ಇತ್ತು. ಅಪ್ಪನೂ ಕೂಡ ಬೆಡ್ನ ಚೇಂಜ್ ಮಾಡೋಣ ಅಂತ ಹೇಳಿದರು. ಸೊ ಹಾಗಾಗಿ ಸರಿ ಆಯಿತು ಚೇಂಜ್ ಮಾಡೋಣ ಅಂತ ಬಂದ್ವಿ. ಸೊ ಅವರು ಶಾಪ್ ಅವರು ನಮ್ಮದು ಗೋಡನ್ ಇದೆ, ಸೊ ಅಲ್ಲಿಗೆ ಕೊಟ್ಬಿಡಿ ಬೆಡ್ ಅಂತ ಹೇಳಿದರು. ಅವ್ರದ್ದು ಗೋಡನ್ಗೆ ತಂದು ನಾವು ಬೆಡ್ನ ಕೊಡ್ತಾ ಇದ್ದೀವಿ. ಅದು ವೆಯ್ಟ್ ಎಷ್ಟಿದೆ ಅಂತ ಚೆಕ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಎಷ್ಟು ಎಕ್ಸ್ಟ್ರಾ ಹಾಕಬೇಕು, ಅಂದರೆ ಏನು ಕಾಟನ್ನ ಎಷ್ಟು ಎಕ್ಸ್ಟ್ರಾ ಹಾಕಬೇಕು ಅನ್ನೋದನ್ನ ಅವರು ನಮಗೆ ಹೇಳ್ತಾರೆ. ಸೊ ಇಲ್ಲಿ ಕ್ಲಾತ್ನ ಸೆಲೆಕ್ಟ್ ಮಾಡಿ ಅಂತ ಇದ್ರು. ಮುಂಚೆ ನಾವು ಪಾಲಿಸ್ಟರ್ ವಿತ್ ಕಾಟನ್ ಮೆಟೀರಿಯಲ್ ಬರುತ್ತಲ್ವ, ಮಿಕ್ಸ್ಡ್ ಇರೋದನ್ನ ಹಾಕ್ಸಿದ್ವಿ. ಸೊ ಈಗ ನಾವು ಫುಲ್ ಕಾಟನ್ ಇರೋವಂಥ ಮೆಟೀರಿಯಲ್ನ ಚಾಯ್ಸ್ ಮಾಡಿ ಬಂದ್ವಿ. ಅವರು ಕೂಡ ಕಾಟನ್ ಮೆಟೀರಿಯಲ್ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಹಾಗಾಗಿ ಕಾಟನ್ ಕೂಡ ನಾವು ಸೆಲೆಕ್ಟ್ ಮಾಡಿದ್ವಿ. ಹಾಗೆ ಬೆಡ್ಗೆ ಬೆಡ್ಶೀಟ್ ಬೇಕಿತ್ತು, ಅದನ್ನು ಕೂಡ ತಗೊಂಡ್ವಿ. ನಂತರ ನಾವು ಈಗ ನಾವು ಒಂದು ಹಾಲ್ನ ಬುಕ್ ಮಾಡಿದ್ವಿ, ಅದನ್ನ ನೋಡೋದಿಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನಾನು, ಅಪ್ಪನ ಫ್ರೆಂಡ್ಸು ಮತ್ತೆ ವಿನಯ್ ಅವರು 4 ಜನ ಹೋಗ್ತಾ ಇದ್ದೀವಿ. ನಾವು ಆನ್ಲೈನಲ್ಲೇ ನೋಡ್ಬಿಟ್ಟು ಹಾಲ್ನ ಚಾಯ್ಸ್ ಮಾಡಿದ್ವಿ. ಅಪ್ಪಂಗೆ ಹೇಳಿದ್ವಿ ಹೋಗಿ ನೋಡ್ಕೊಂಡು ಬನ್ನಿ ಅಂತ. ಅಪ್ಪ ನೋಡ್ಕೊಂಡು ಬಂದಿದ್ರು, ಚೆನ್ನಾಗಿದೆ ಅಂತ ಹೇಳಿದ್ರು. ಅಣ್ಣ ಕೂಡ ಒಂದ್ಸರಿ ಹೋಗ್, ನೀನು ಹೇಗೂ ದಾವಣಗೆರೆಗೆ ಹೋಗಿದ್ಯಾ ಅಲ್ವಾ, ಒಂದ್ಸರಿ ನೋಡ್ಕೊಂಡ್ ಬಾ ಅಂತ ಹೇಳಿದ್ರು. ಹಾಗಾಗಿ ನಾವು ಇವತ್ತು ಹಾಲ್ನ ನೋಡೋಣ ಅಂತ ಹೇಳ್ಬಿಟ್ಟು ಎಲ್ರು ಬಂದಿದೀವಿ. ಸಮೃದ್ಧಿ ಬ್ಯಾಂಕ್ವೆಟ್ ಹಾಲ್ ಅಂತ ಒಂದ್ ಕಡೆ ಇದೆ, ಇನ್ನೊಂದ್ ಕಡೆ ಬಂದು ನಿಧಿ ಕನ್ವೆನ್ಷನ್ ಹಾಲ್ ಅಂತ ಒಂದ್ ಕಡೆ ಇದೆ. ಸೊ ನಾವು ಬುಕ್ ಮಾಡಿದ್ದು ಬಂದು ಸಮೃದ್ಧಿ ಬ್ಯಾಂಕ್ವೆಟ್ ಹಾಲ್ನ ಬುಕ್ ಮಾಡಿದ್ವಿ. ಸೊ ಸಮೃದ್ಧಿಲಿ ಚಿಕ್ಕ ಪುಟ್ಟ ಫಂಕ್ಷನ್ಗಳನ್ನ ಮಾಡ್ಬೋದು. ನಿಧಿ ಕನ್ವೆನ್ಷನ್ ಹಾಲ್ನ ಬುಕ್ ಮಾಡ್ತೀವಿ ಅಂದ್ರೆ ತುಂಬಾ ದೊಡ್ಡದಾಗಿರೋಂಥ ಫಂಕ್ಷನ್, ಮದ್ವೆ ಈ ತರದ ಫಂಕ್ಷನ್ಗಳಿಗೆ ನಾವು ನಿಧಿ ಕನ್ವೆನ್ಷನ್ ಹಾಲ್ನ ತಗೋಬಹುದು. ಸಮೃದ್ಧಿ ಬ್ಯಾಂಕ್ವೆಟ್ ಹಾಲ್ಗೆ ಈಗ ಏನು ನಾವು ಬರ್ಡೇ ಈ ತರ ಸೆಲೆಬ್ರೇಷನ್ ಮಾಡ್ತೀವಲ್ವಾ, ಸೊ ರಿಸೆಪ್ಷನ್ ಈ ತರದ ಫಂಕ್ಷನ್ಗಳಿಗೆ ನಾವು ಸಮೃದ್ಧಿ ಬ್ಯಾಂಕ್ವೆಟ್ ಹಾಲ್ನ ತಗೋಬಹುದು. ಹಾಗೆ ನಾವು ಎಲ್ಲ ಪ್ಯಾಕೇಜ್ ಕೊಟ್ಟಿದ್ವಿ, ಇವೆಂಟ್ಸ್ ಅವ್ರಿಗೆ ಕೊಟ್ಟಿದ್ವಿ. ಸೊ ಹಾಗಾಗಿ ಅವ್ರ ಜೊತೆನೂ ಕೂಡ ಸ್ವಲ್ಪ ಮಾತಾಡೋದಿತ್ತು, ಹಾಗೆ ಮೆನು ಕೂಡ ಸೆಲೆಕ್ಟ್ ಮಾಡಬೇಕಿತ್ತು, ಫೈನಲ್ ಮಾಡಬೇಕಿತ್ತು. ಸೊ ಹಾಗಾಗಿ ಸ್ವಲ್ಪ ಮಾತಾಡೋದಿತ್ತು ಅಂತ ಹೇಳಿ ಎಲ್ಲರೂ ಬಂದಿದ್ವಿ. ನಾವು ಪುನೀತ್ ಈವೆಂಟ್ಸ್ ಅವ್ರಿಗೆ ಪ್ಯಾಕೇಜ್ನ ಕೊಟ್ಟಿದ್ದು. ಸೊ ಎಲ್ಲ ಅವರೇ ನೋಡ್ಕೊಳ್ತಾರೆ, ಪ್ಯಾಕೇಜಲ್ಲಿ ಎಲ್ಲ ಇನ್ಕ್ಲೂಡ್ ಇತ್ತು. ಸೊ ಹಾಗಾಗಿ ಫೈನಲ್ ಕೂಡ ಮಾಡಬೇಕಿತ್ತು. ಅವ್ರು ಬಂದು ಕಾಲ್ ಕೂಡ ಮಾಡಿದ್ರು ನಮಗೆ, ಬಂದು ಮೆನುನ ಸೆಲೆಕ್ಟ್ ಮಾಡಿ ಅಂತ ಹೇಳಿದರು. ಹಾಗೆ ಡೆಕೋರೇಷನ್ ಹೇಗೆಲ್ಲ ಬೇಕು ಅದನ್ನು ಕೂಡ ಸೆಲೆಕ್ಟ್ ಮಾಡಿ ಅಂತ ಹೇಳಿದರು. ಸೊ ಹಾಗೆ ಸ್ವಲ್ಪ ಮಾತಾಡಬೇಕಿತ್ತಲ್ವ, ನಾವು ಆನ್ಲೈನಲ್ಲೇ ನೋಡಿಬಿಟ್ಟು ಬುಕ್ ಮಾಡಿದ್ದು, ಹಾಗಾಗಿ ಮಾತಾಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಇದು ಏನು ನೋಡ್ತಿದ್ದೀರೋ ಇದು ಸಮೃದ್ಧಿ ಬ್ಯಾಂಕ್ವೆಟ್ ಹಾಲ್. ಸೊ ಅವರು ಫಂಕ್ಷನ್ ಹತ್ರ ಕರ್ಕೊಂಡು ಬಂದಿದ್ರು. ನಾವು ಹಾಲ್ ನೋಡಿರ್ಲಿಲ್ವಲ್ಲ, ಎಷ್ಟು ಸ್ಪೇಸ್ ಇರುತ್ತೆ, ಎಷ್ಟು ಜನ ಹಿಡಿತಾರೆ, ಹಾಗೆ ಊಟ ಮಾಡೋದಕ್ಕೆ ಎಷ್ಟು ಜನ ಸ್ಪೇಸ್ ಇರುತ್ತೆ, ಹೆಂಗಿರುತ್ತೆ ಅಡುಗೆ, ಸೊ ಅವ್ರದ್ದು ಪ್ಯಾಕೇಜ್ ಆಗಿರೋದ್ರಿಂದ ಹೇಗೆಲ್ಲ ಕೊಡ್ತಾರೆ ಅನ್ನೋದನ್ನು ಕೂಡ ಅವರು ನಮಗೆ ಎಕ್ಸ್ಪ್ಲೈನ್ ಮಾಡಿದರು. ಅವರು ಫಂಕ್ಷನ್ ಹತ್ರ ಕರ್ಕೊಂಡ್ ಬಂದಿದ್ರಿಂದ ನಮಗೆ ಪ್ಯಾಕೇಜ್ ಕೊಟ್ಟಿರೋದ್ರಿಂದ ನಾವು ಕೂಡ ಸೊ ಅವರು ಹೇಳಿದರು, ನೀವು ಫಸ್ಟು ಊಟ ಮಾಡಿಬಿಡಿ, ಯಾಕಂದರೆ ನಿಮಗೆ ಚಾಯ್ಸ್ ಮಾಡೋದಕ್ಕೆ ಈಸಿ ಆಗುತ್ತೆ, ಹಾಗೆ ಟೇಸ್ಟ್ ಕೂಡ ಹೇಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ, ನೀವು ಊಟ ಮಾಡಿ ಅಂತ ಹೇಳಿದರು. ಸೊ ಯಾರ್ದೋ ಫಂಕ್ಷನ್ ನಮ್ಗೆ ಗೊತ್ತಿಲ್ಲ, ಬಟ್ ಆದರೂ ನಾವೀಗ ಊಟ ಮಾಡ್ತಾ ಇದ್ದೀವಿ. ಸೊ ತುಂಬ ನೀಟಾಗಿ ತುಂಬ ಕ್ಲೀನಾಗಿತ್ತು ಎಲ್ಲ. ಊಟಕ್ಕೆ ಬಡಿಸೋದಾಗಿರ್ಬೋದು, ಅವ್ರು ಕೇಳೋದಾಗಿರ್ಬೋದು, ಪ್ರತಿಯೊಂದು ಕೂಡ ನಮಗೆ ತುಂಬಾ ಇಷ್ಟ ಆಯಿತು. ಸೊ ಫಸ್ಟು ಬಾಳೆದೆಲೆನ ಹಾಕಿಬಿಟ್ಟು ಅದು ಡ್ರೈದು ಟಿಶ್ಯೂ ಇರುತ್ತಲ್ವ, ಅದನ್ನು ಕೊಟ್ಟು ಅದ್ರ ಮೇಲೆ ನೀರನ್ನ ಹಾಕ್ತಾರೆ. ಸೊ ನಂತರ ನಾವು ಏನು ಬಾಳೆ ಎಲೆ ಇರುತ್ತೆ ಅಲ್ವಾ, ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗಲಿ ಅಂತ ಈ ಥರ ಮಾಡಿದರೆ. ಮುಂಚೆ ಎಲ್ಲ ಹೆಂಗಿರ್ತಿತ್ತು ಅಂದರೆ ಬಾಳೆದೆಲೆ ಮೇಲೆ ಸ್ವಲ್ಪ ನೀರು ಹಾಕ್ತಿದ್ರು, ನಾವು ಹಾಗೆ ತೊಳ್ಕೊಂಡ್ಬಿಟ್ಟು ಡೈರೆಕ್ಟಾಗಿ ಊಟ ಮಾಡ್ತಿದ್ವಿ. ಇವ್ರು ಸ್ವಲ್ಪ ಡಿಫ್ರೆಂಟಾಗಿ ಸ್ವಲ್ಪ ಹೈ ಲೆವೆಲಲ್ಲಿ ಥಿಂಕ್ ಮಾಡಿ ಟಿಶ್ಯೂನ ಕೊಟ್ಟಿದ್ದಾರೆ. ಅದೊಂಥರ ಚೆನ್ನಾಗಿ ಅನ್ನಿಸ್ತು. ಊಟ ಕೂಡ ಸಖತ್ತಾಗಿತ್ತು, ಸೂಪರಾಗಿತ್ತು. ಯಾವುದೂ ಫುಡ್ ಚೆನ್ನಾಗಿಲ್ಲ ಅನ್ನೋ ರೇಂಜಲ್ಲೇ ಇರಲಿಲ್ಲ ಅವ್ರದ್ದು, ತುಂಬಾ ಚೆನ್ನಾಗಿತ್ತು. ಒಂದಕ್ಕಿಂತ ಒಂದು ಫುಡ್ ನಮಗೆ ತುಂಬಾ ಇಷ್ಟ ಆಯಿತು. ಸೊ ನಾವು ಈಗ ಏನು ಪ್ಯಾಕೇಜ್ ಬುಕ್ ಮಾಡಿದ್ವೋ ಅದೇ ಪ್ಯಾಕೇಜ್ ಕೂಡ ಇವರು ಏನು ಈಗ ನಡೀತಾ ಇದೆ ಅಲ್ವಾ ಫಂಕ್ಷನ್, ರಿಸೆಪ್ಷನ್ ಏನು ನಡೀತಿದೇನೋ ಅವರು ಕೂಡ ಅದೇ ಪ್ಯಾಕೇಜ್ನ ತಗೊಂಡಿದ್ದಂತೆ. ಸೊ ಹಾಗಾಗಿ ನಮಗೆ ಇನ್ನೂ ಕೂಡ ಕ್ಲಿಯರಾಗಿ ಗೊತ್ತಾಯಿತು ಏನೆಲ್ಲ ಕೊಡ್ತಾರೆ ಅಂತ. ಹಾಗೆ ಪಕ್ಕದಲ್ಲೇ ಕಿಚನ್ ರೂಮ್ ಇರುತ್ತೆ. ಕಿಚನ್ ರೂಮ್ ಅಂತೂ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ರು. ಹಾಗೆ ಪಕ್ಕದಲ್ಲೇ ಕಿಚನ್ ಇರೋದ್ರಿಂದ ಪೂರಿ ಎಲ್ಲ ತುಂಬ ಬಿಸಿ ಬಿಸಿ ಆಗಿರೋವಂಥ ಪೂರಿನೇ ಸಿಕ್ತಿತ್ತು. ಹಾಗೆ ಊಟ ಕೂಡ ತುಂಬಾ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ನಾವು ಕೂಡ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಸೊ ನೆಕ್ಸ್ಟು ಫಸ್ಟು ಆ್ಯಕ್ಚುಲಿ ನಾವೇನೇ ಊಟ ಮಾಡಿದ್ದು. ಇದು ಯಾರ್ದೋ ಫಂಕ್ಷನ್ ನಮ್ಗೆ ಗೊತ್ತಿಲ್ಲ, ಬಟ್ ಊಟ ಮಾಡಿದ್ದು ನಾವೇ ಆಗಿತ್ತು. ಸೊ ಊಟ ಎಲ್ಲ ಇಷ್ಟ ಆಯಿತು. ನಂತರ ಐಸ್ ಕ್ರೀಮು ಹಾಗೆ ಬನಾನಾ ಆಮೇಲೆ ಪಾನ್ ಕೂಡ ಕೊಟ್ಟರು. ಎಲ್ಲ ತಿನ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟರಲ್ಲಿ ಸಂಜೆ ಆಗಿತ್ತು. ಸೊ ನಮ್ಮನೇಲಿ ಯಾವ ಫಂಕ್ಷನ್ ನಡೀತಾ ಇರ್ಬೋದು ಅಂತ ನೀವು ಗೆಸ್ ಮಾಡಿ, ಹಾಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಯಾವ ಫಂಕ್ಷನ್ ನಡೀತಿರ್ಬೋದು ಅಂತ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬೆಲ್ ಬಟನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ. Thank you for watching.